ನಮಸ್ಕಾರ ರೀ.
ಹ್ಞೂ ಬರ್ರಿ ಸರ್, ಹೇಗಿದ್ರಿ?
ಚೆನ್ನಾಗಿದ್ದೀವಿ, ನೀವು ರೀ?
ನಾವು ಆರಾಮದವ ನೋಡ್ರಿ ಸರ. ಮತ್ತೇನು ರಜೆ ಇವತ್ತು?
ನಮಸ್ತೆ ನಮಸ್ತೆ.
ಬರ್ರಿ ಕೊಡ್ರಿ.
ನಾವು ಲೇಬರ್ ಕಾರ್ಡ್ ಮಾಡಿಸ್ಬೇಕಂತ ಬಂದಿದ್ದೀವಿ ಸರ.
ಓಕೆ, ಹಾಂ,
ಅದಕ್ಕೆ ಇನ್ಫಾರ್ಮೇಷನ್ ಬೇಕಾಗಿತ್ತು ಸ್ವಲ್ಪ. ಯಾರಿಗೆ?
ಕಾರ್ಮಿಕರ ಕಾರ್ಡು ಸರಿ ಅದ.
ಹಾಂ ರೀ.
ನೀವೇನು ಕೆಲಸ ಮಾಡ್ತೀರಿ?
ನಾವು ರೀ ಹೊಲ್ದಾಗ ಕೆಲಸ ಮಾಡ್ತೇವೆ ರೀ, ಹೊಲ ಮನೆ ಕೆಲಸ ರೀ.
ಓಕೆ, ನಿಮ್ದು ಒಬ್ಬರದ್ದು ಮಾಡ್ಸೋಕೆ ಇವ್ರದ್ದು ಮಾಡ್ಸೋಕೆ?
ನಮ್ಮದು ಮಾಡ್ಬೇಕು ರೀ.
ಅವ್ರದ್ದು ಮಾಡಿಸ್ಬೇಕು ರೀ ಸರ್.
ನಾವು ಪೇಂಟಿಂಗ್ ಮಾಡ್ತೇವೆ ಸರ್ ಸ್ವಂತ ರೀ.
ನೀವೇನು ಕೆಲಸ ಮಾಡ್ತೀರಿ? ಪೇಂಟ್ರು.
ಹಾಂ ರೀ.
ಓಕೆ ಸರ, ಈಗ ಪೇಂಟ್ರು ಓಕೆ, ಈ ಕೃಷಿ ಕೆಲಸ ಮಾಡುವಂಥದ್ದು ಕಾರ್ಮಿಕರ ಕಾರ್ಡ್ ಒಳಗೆ ಬರಂಗಿಲ್ಲ.
ಹ್ಞೂ.
ನಿಮ್ಗೆ ಯಾವ್ಯಾವ ಕೆಲಸ ಬರ್ತಾವ ಅಂತ ಒಂದು ಮಾಹಿತಿ ಕೊಡ್ತೀನಿ. ಓಕೆ, ನೀವು ಬಂದಿದ್ದೀರಿ, ನಿಮಗೊಂದು ಮಾಹಿತಿ ಕೊಡ್ತೀನಿ, ನೋಡ್ಕೊಳ್ರಿ. ಯಾಕಂದ್ರೆ ಮತ್ತೆ ನಿಮ್ಮ ಪರಿಚಯದವರು, ನಿಮ್ಮ ತಂದೆ ತಾಯಿ, ಅಣ್ಣ ತಮ್ಮ ಇನ್ ಯಾರಾದರೂ ಕೆಲಸ ಮಾಡೋದಕ್ಕತ್ರ ಅದ್ರೊಳಗೆ ನಿಮ್ ಇದನ್ನ ಮಾಡ್ಕೋಬೋದು. ನಿಮ್ದು ಆ ಕಾರ್ಡ್ ಒಳಗೆ ನಿಮ್ಮ ಹೆಸರು ಸೇರಿಸ್ಕೋಬೋದು, ತಂದೆ ತಾಯಿ ಅಣ್ಣ ತಮ್ಮ ಇದ್ರ. ಆ, ಬರ್ರಿ ಬ್ರದರ್, ಇಲ್ಲಿ ಒಂದು ನಿಮ್ಗೆ ಮಾಹಿತಿ ಕೊಡ್ತೀನಿ ಕಾರ್ಮಿಕರ ಕಾರ್ಡ್ ಬಗ್ಗೆ, ನೀವು ನೋಡ್ಕೊಳ್ರಿ. ಏನಂತಂದ್ರೆ ಕಾರ್ಮಿಕರ ಕಾರ್ಡ್ ಅನ್ನುವಂಥದ್ದು ಈ ಕಟ್ಟಡಕ್ಕೆ ಸಂಬಂಧಪಟ್ಟಂತ ಕೆಲಸ ಮಾಡ್ತಾರಲ್ಲ ಕಾರ್ಮಿಕರು, ಅವ್ರಿಗೆ ಮಾತ್ರ ಕಾರ್ಡ್ ಮಾಡುವಂಥದ್ದು. ಈ ಕಟ್ಟಡಕ್ಕೆ ಸಂಬಂಧಪಟ್ಟಂತ ಕೆಲಸ ಅಂತಂದ್ರೆ ನೀವು ಹೇಳಿದ್ರಿ ಪೇಂಟರ್ ಅಂತ ಹೇಳಿ, ಇದು ಪೇಂಟಿಂಗ್ನು ಸಹ ಒಂದು ಕಟ್ಟಡಕ್ಕೆ ಸಂಬಂಧಪಟ್ಟಂತಹ ಕೆಲಸ ಹೌದು. ಆದ್ರೆ ಕೃಷಿ ಚಟುವಟಿಕೆಗಳೇನಿರ್ತಾವಲ್ಲ, ಇದು ಕಟ್ಟಡಕ್ಕೆ ಸಂಬಂಧಪಟ್ಟಿರುವಂತಹ ಆಕ್ಟಿವಿಟಿ ಅಲ್ಲ, ಹೌದು.
ಎಸ್.
ಹಿಂಗಾಗಿ ನೀವು ಕಾರ್ಮಿಕರ ಕಾರ್ಡ್ ಮಾಡಿಸ್ಬಹುದು, ನೀವು ಕಾರ್ಮಿಕರ ಕಾರ್ಡ್ ಮಾಡ್ಸಕ್ ಬರಂಗಿಲ್ಲ, ಬೇಜಾರಾಗಂಗಿಲ್ಲ, ಇರೋದನ್ನ ಇದ್ದಂಗೆ ಹೇಳ್ತೀವಿ ನಾವು, ಆಯ್ತಾ?
ಹೇಳಿ. ಸರಿ ಸರಿ ಸರಿ, ಆಯ್ತು ಆಯ್ತು.
ಈಗ ಯಾವ್ಯಾವ ಕೆಲಸ ಬರ್ತಾವಂತ ಗೊತ್ತಾ?
ಗೊತ್ತು.
ಇಲ್ಲ.
ಈ ಕಟ್ಟಡಕ್ಕೆ ಸಂಬಂಧಪಟ್ಟಂತ ಏನೇನು ಕೆಲಸ ಬರ್ತಾವ್ರಿ ನೀವು ಹೇಳ್ರಿ ನೋಡೋಣ. ನೀವು ಪೇಂಟ್ ಹಚ್ಚಾಕತ್ತಾಗ ಏನೇನು ಕೆಲಸ ಮಾಡ್ತಿರ್ತಾರ ಮನಿಯೊಳಗ?
ಟೈಲ್ಸ್ ಹಾಕಾರ ಇರ್ತಾರೆ, plumbing, welding, ಹಾಂ, ಪೇಂಟಿಂಗು ಇರ್ತಾರೆ.
Tiles, welding, ಪೇಂಟಿಂಗು, ಸರಿ ಅದ. ಇವಷ್ಟ ಅಲ್ರಿ ಸರ, ಮೂವತ್ತಕ್ಕಿಂತ ಹೆಚ್ಚಿಗೆ ಉದ್ಯೋಗಗಳದಾವು.
ಹ್ಞೂ.
ಅಂದ್ರೆ ಒನ್ಲಿ ಫಾರ್ ಬಿಲ್ಡಿಂಗ್ ಅಲ್ಲ, ರಸ್ತೆ ನಿರ್ಮಾಣ ಮಾಡೋದು ಸಹ ಒಂದು ಕನ್ಸ್ಟ್ರಕ್ಷನ್ ವರ್ಕು. ಹಿಂಗಾಗಿ ಈ ಮೂವತ್ತಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡೋರು ಇವತ್ತು ಕಟ್ಟಡ ಕಾರ್ಮಿಕರ ಕಾರ್ಡ್ ಮಾಡಿಸ್ಬೋದು. ಮೂವತ್ತಕ್ಕಿಂತ ಹೆಚ್ಚಿಗೆ ಕೆಲಸ ಯಾವ ಅಂತ ನಿಮ್ಗೇನಾದ್ರೂ ಗೊತ್ತಾ? ನಾ ತೋರಿಸ್ತೇನೆ, ಬರ್ರಿ ಬರ್ರಿ. ನಾವಿವತ್ತು ಕಾರ್ಮಿಕರ ಕಾರ್ಡ್ಗಳನ್ನ ಮಾಡಿಸ್ಬೇಕಂದ್ರ ಸರ್ಕಾರ ಒಂದಿಷ್ಟು ಮಾನದಂಡಗಳನ್ನ ಮಾಡಿರುತ್ತೆ. ಏನೇನ್ ಇರ್ಬೋದು ಅಂತಂದ್ರ ಕನಿಷ್ಠ ಹದಿನೆಂಟು ವಯಸ್ಸಾಗಿರ್ಬೇಕು, ಅರವತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಅವರಿಗೆ ಕರ್ನಾಟಕ ಸರ್ಕಾರ ಬಹಳಷ್ಟು ಸವಲತ್ತುಗಳನ್ನ ಕೊಟ್ಟಿರುತ್ತೆ. ಅವರಿಗೆ ಆರ್ಥಿಕವಾಗಿ ಸದೃಢವಾಗುವುದಕ್ಕೆ ಅವರ ಮಕ್ಕಳ ವಿದ್ಯಾಭ್ಯಾಸ ಸ್ಕಾಲರ್ಶಿಪ್ ಅನ್ನ ಕೊಡುವಂಥದ್ದು, ಅವ್ರೇನು ಪ್ಲಂಬಿಂಗ್ ಕೆಲಸ ಮಾಡಕತ್ರ, ಎಲೆಕ್ಟ್ರಿಕಲ್ ಕೆಲಸ ಮಾಡಕತ್ರ, ಅವ್ರೇನಾದ್ರೂ ಗಾರೆ ಕೆಲಸ ಮಾಡಕತ್ರ ಅವರಿಗೆ ಅದಕ್ಕೆ ಸಂಬಂಧಪಟ್ಟಿರುವಂತಹ ವಸ್ತುಗಳನ್ನ ಕೊಡುವಂಥದ್ದು, ಅಂದ್ರೆ ಕಿಟ್ಗಳನ್ನ ಕೊಡುವಂಥದ್ದು. ಓಕೆ, ನಾಳೆ ಅವ್ರ ಮಕ್ಕಳು ಏನಾದರೂ ಡಿಲಿವರಿ ಈ ತರ ಏನಾದ್ರು ಬಂತಂದ್ರೆ ಅವರಿಗೆ ಅದಕ್ಕೆ ಸಹಾಯಧನ ಕೊಡುವಂಥದ್ದು. ನಾಳೆ ಮಕ್ಕಳ ಮದುವೆ ಅಂತ ಏನಾದ್ರು ಬಂತು ಅಂತಂದ್ರೆ ಆ ಮಕ್ಕಳ ಮದುವೆಗೂ ಸಹ ದುಡ್ಡನ್ನು ಕೊಡುವಂಥದ್ದು. ಹೀಗಾಗಿ ಇನ್ನೂ ಅದ್ರ ಬಗ್ಗೆ ಜಾಸ್ತಿ ಸ್ಕೀಮ್ಗಳದಾವ, ನಾನು ಅದ್ರ ಬಗ್ಗೆ ನಿಮಗೆ ಕೊನೆಗೆ ಮಾಹಿತಿ ಕೊಡ್ತೀನಿ. ಕಾರ್ಡ್ಗಳನ್ನ ಮಾಡಿಸ್ಬೇಕು ಅಂತಂದ್ರ ಇವತ್ತು ನಾವು ಏನು ಕೆಲಸ ಮಾಡಕತ್ತಿದೀವಿ, ಯಾರ ಹತ್ರ ಕೆಲಸ ಮಾಡ್ತಾ ಇದ್ದೀವಿ ಮತ್ತು ಎಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಇದನ್ನ ಮಾಹಿತಿ ಕೊಡ್ಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಅದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ವೆರಿಫಿಕೇಶನ್ ಮಾಡಿಬಿಟ್ಟು ಅದು ಸರಿ ಇದೆ ಅಂತಂದ್ರೆ ಅವ್ರಿಗೆ ಮುಂದೆ ಕಾರ್ಡ್ಗಳನ್ನ ಕೊಡುವಂಥದ್ದು ಪ್ರತಿಕ್ರಿಯೆ ಇರುತ್ತೆ. ಇದು ಆಯ್ತು. ಓಕೆ, ಇದ್ರ ಬಗ್ಗೆನೂ ಕಾರ್ಡ್ ಏನೇನ್ ಬೇಕು ಡಾಕ್ಯುಮೆಂಟ್ಸ್ ಅಂತ ನಾನು ಆಮೇಲೆ ಹೇಳ್ತೀನಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಂತಂದ್ರೆ ಈ ಕಾರ್ಡ್ ಮಾಡಿಸ್ಬೇಕಂತಂದ್ರೆ ಯಾವ ಯಾವ ಕೆಲಸ ಮಾಡ್ತಿರ್ಬೇಕು. ಇವತ್ತು ಫ್ಯಾಕ್ಟ್ರಿಗಳಿಗೆ ಹೋಗುವಂಥವ್ರು ಅಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಸುಮಾರಷ್ಟು ಜನ ಇವತ್ತು ಕಾರ್ಮಿಕರ ಕಾರ್ಡ್ ಪಕ್ಕದ ಮನೆಯವ್ರು ಹಾಕಿ ಅಂದ್ರೆ ಮುಗಿದೋಯ್ತು, ನಾಳೆ ನಾವು ಹಾಕಬೇಕು ಅನ್ನುವಂಥದ್ದು ಒಂದು ಆ ಹಳ್ಳಿ ಒಳಗಾತು ಒಂದು ಜನರ ಸ್ವಭಾವ ಇದು. ಬಟ್ ಅದು ಅಷ್ಟ್ರಿಗೆ ಸಿಗುತ್ತಾ? ಸಿಗಂಗಿಲ್ಲ. ಯಾವ್ಯಾವ ಕೆಲಸ ಮಾಡೋರಿಗೆ ಸಿಗುತ್ತಾ ಅಂತಂದ್ರ ಇಲ್ಲಿ ನೋಡ್ಕೊಳ್ರಿ ನೀವು, ಗಾರೆ ಕೆಲಸ. ಗಾರೆ ಕೆಲಸ ಅಂತಂದ್ರ ಈ ಗಿಲಾವ್ ಮಾಡೋದು ಅಂತ ಕರೀತಾರಲ್ಲ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ, ಗಿಲಾವ್ ಮಾಡುವಂತಹ ಕೆಲಸಕ್ಕೂ ಸಹ ಇವತ್ತು ಆ ಕೆಲಸ ಮಾಡುವಂತಹ ಕಾರ್ಮಿಕರು ಸಹ ಇವತ್ತು ಕಾರ್ಮಿಕರ ಕಾರ್ಡನ್ನ ಮಾಡಿಸ್ಕೊಳ್ಬಹುದು. ಇದನ್ನ ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಪ್ಲಂಬರ್. ಪ್ಲಂಬರ್ ಕೆಲಸ ಮಾಡುವಂತವ್ರು, ಈ ಪೈಪ್ ಕೆಲಸ ಮಾಡ್ತಾರಲ್ಲ ಮನೆ ಕೆಲಸದಲ್ಲಿ, ಪ್ಲಂಬಿಂಗ್ ಕೆಲಸನೂ ವೆರಿ ವೆರಿ ಇಂಪಾರ್ಟೆಂಟು. ಈ ಕೆಲಸ ಮಾಡುವಂತವ್ರು ಸಹ ಕಟ್ಟಡ ಕಾರ್ಮಿಕರ ಕಾರ್ಡನ್ನ ಮಾಡಿಸಬಹುದು. ಇದಾದ್ಮೇಲೆ ಬಡಿಗೆತನ ಅಂತದ ನೋಡ್ರಿ, ಕಾರ್ಪೆಂಟರ್. ಓಕೆ, ಈ ಕಾರ್ಪೆಂಟರ್ ಕೆಲಸ ಮಾಡೋರು ಸಹ ಇವತ್ತು ಈ ಇದನ್ನ ಮಾಡಿಸಬಹುದು. ಓಕೆ, ಬಡಿಗೆತನ ಮಾಡುವಂತವ್ರು. ಓಕೆ, ಇದು ಒಂದಿಷ್ಟು ಜನರ ಕುಲ ಕಸಬು ಅಂತ ಹೇಳ್ಬೋದು. ಇದನ್ನ ವಂಶ ಪಾರಂಪರ್ಯವಾಗಿ ಮಾಡ್ಕೊಂಡು ಬಂದಿರ್ತಾರ, ಅವರು ಸಹ ಇದನ್ನ ಮಾಡ್ಕೋಬಹುದು, ಬಟ್ ಆ ಕೆಲಸ ಮಾಡ್ತಿರ್ಬೇಕು. ಇದಾದ್ಮೇಲೆ ಎಲೆಕ್ಟ್ರಿಷಿಯನ್. ಓಕೆ, ಈ ಕಟ್ಟಡ ಕೆಲಸದೊಳಗಡೆ ಎಲೆಕ್ಟ್ರಿಷಿಯನ್ ಅವರ ಪಾತ್ರನೂ ಸಹ ದೊಡ್ಡದು. ಓಕೆ, ಹಿಂಗಾಗಿ ಎಲೆಕ್ಟ್ರಿಕಲ್ ಕೆಲಸ ಮಾಡುವಂತವ್ರು ಸಹ ಕಟ್ಟಡ ಕಾರ್ಮಿಕರ ಕಾರ್ಡನ್ನ ಮಾಡಿಸಬಹುದು. ಮತ್ತೆ ರಸ್ತೆ ನಿರ್ಮಾಣ ಮಾಡುವಂತವ್ರು. ಓಕೆ, ಈಗ ಏನಾದ್ರೂ ರಸ್ತೆಗಳನ್ನ ನಿರ್ಮಾಣ ಮಾಡ್ತಿರ್ತಾರ, ಆ ರಸ್ತೆ ನಿರ್ಮಾಣದೊಳಗೆ ಏನೇನ್ ಕೆಲಸ ಬರ್ತಾವ ಅಂತಂದ್ರ ಈ ಕ್ರೇನ್ಗಳನ್ನ ಓಡಿಸುವಂತವ್ರು ಮತ್ತೆ ರೋಲರ್ ಗಾಡಿಗಳನ್ನ ಹೊಡೆಯುವಂತವ್ರು ಅವರು ಸಹ ಈ ಕೆಲಸದೊಳಗೆ ಬರ್ತಾರೆ. ಆ ಕೆಲಸ ಮಾಡುವಂತವ್ರು ಸಹ ಕಟ್ಟಡ ಕಾರ್ಮಿಕರ ಕಾರ್ಡನ್ನು ಮಾಡಿಸ್ಬೋದು. ಆಮೇಲೆ ಕಲ್ಲು ಪಾಲಿಶ್ ಮಾಡುವಂತವ್ರು, ಈ ಕಟ್ಟಡಕ್ಕೆ ಸಂಬಂಧಪಟ್ಟಂತ ಕೆಲಸಗಳನ್ನು ಮಾಡ್ಬೇಕಾದ್ರೆ ಕಲ್ಲುಗಳನ್ನ ಪಾಲಿಶ್ ಮಾಡುವಂಥದ್ದು, ಕಲ್ಲುಗಳನ್ನ ಕಟ್ ಮಾಡುವಂಥದ್ದು, ಈ ತರ ಸುಮಾರಷ್ಟು ಆಕ್ಟಿವಿಟಿಗಳು ಬರ್ತಾವ. ಅವರು ಸಹ ಇವತ್ತು ಈ ಕಟ್ಟಡ ಕಾರ್ಮಿಕರನ್ನ ಆ, ಕಾರ್ಮಿಕರ ಕಾರ್ಡ್ ಮಾಡಿಸಬಹುದು. ಇದಾದ್ಮೇಲೆ ಮರಳು ಗಣಿಗಾರಿಕೆ.
ಈ ಉಸುಕು ಅಂತ ಕರಿತೇವಲ್ಲ, ಆ ಉಸುಕನ್ನ ಗಾಡಿಗಳಿಗೆ ಹೇರ್ತಾರಲ್ಲ, ಅದು ಸಹ ಕಟ್ಟಡಕ್ಕೆ ಸಂಬಂಧಪಟ್ಟಂತಹ ಒಂದು ಆಕ್ಟಿವಿಟಿ, ಅವರಿಗೂ ಸಹ ಇದು ಅನ್ವಯ ಆಗ್ತದ. ಇಲ್ಲಿ ನೋಡ್ರಿ, ಆಗಲೇ ಹೇಳಿದೆ ರೋಡ್ ರೋಲರ್ ಅಂದ್ರೆ ರೋಲರ್ ವೆಹಿಕಲ್ ಓಡಿಸುವಂತವ್ರು ಸಹ ಇದ್ರೊಳಗೆ ಬರ್ತಾರ. ಆಮೇಲೆ ಕಾರ್ಮಿಕ ಕೆಲಸ, ಓಕೆ, ಒಬ್ಬ ಮೇಸ್ತ್ರಿ ಕೆಳಗಡೆ, ಒಬ್ಬ ಗೌಂಡಿ ಕಡೆ ಏನಾದ್ರೂ ಕೆಳಗಡೆ ಸಹಾಯಕ ಕೆಲಸ ಮಾಡ್ತಿರ್ತಾರಲ್ಲ, ಅವರು ಸಹ ಕಾರ್ಮಿಕರ ಕಾರ್ಡನ್ನ ಮಾಡಿಸಬಹುದು. ಸಿಮೆಂಟ್ ಕೆಲಸ, ಸಿಮೆಂಟ್ ಅನ್ನ ಇಳಿಸುವಂತವ್ರು, ಸಿಮೆಂಟ್ ಅನ್ನ ಹೊರುವಂತವ್ರು, ಸಿಮೆಂಟ್ ಅನ್ನ ಸಪ್ಲೈ ಮಾಡುವಂತವ್ರು, ಓಕೆ, ಇವರು ಸಹ ಕಟ್ಟಡ ಕಾರ್ಮಿಕರು, ಇವರು ಸಹ ಕಾರ್ಡ್ ಅನ್ನ ಮಾಡಿಸಬಹುದು. ಇಲ್ಲಿ ಆಲ್ರೆಡಿ ಹೇಳಿದ್ದೆ, ಕ್ರೇನ್ ಚಾಲಕ ಮತ್ತೆ ಗೌಂಡಿ ಸಹಾಯಕ ಇವರು ಸಹ ಈ ಕಾರ್ಡ್ ಅನ್ನ ಮಾಡಿಸಬಹುದು. ನೆಕ್ಸ್ಟ್ ಪ್ಲಾಸ್ಟರ್ ಮಾಡುವಂತವ್ರು ಮತ್ತೆ ಈ ಎಲ್ಲಾ ಸಂಬಂಧಪಟ್ಟಂತ ಏನ್ ಕೆಲಸ ಅದಾವಲ್ಲ, ಇವ್ರ ಕೆಳಗಡೆ ಇವ್ರಿಗೆ ಸಹಾಯ ಮಾಡುವಂತವ್ರು, ಅವ್ರಿಗೆ ಸಹಾಯಕರಂತ ಕರಿತೇವಿ, ಅವರು ಸಹ ಕಾರ್ಡನ್ನ ಮಾಡಿಸಬಹುದು. ವೆಲ್ಡಿಂಗ್ ಕೆಲಸ ಮಾಡುವಂತವ್ರು, ವೆಲ್ಡಿಂಗ್ ಕೆಲಸ ಮಾಡುವವರು ಸಹ ಮಾಡಿಸಬಹುದು. ನೆಕ್ಸ್ಟ್ ಫ್ಯಾಬ್ರಿಕೇಶನ್ ವರ್ಕ್, ಈ ಈ ಫ್ಯಾಬ್ರಿಕೇಶನ್ ಮಾಡೋರ್ಗೂ ಸಹ ಇದು ಅಲ್ಯೂಮಿನಿಯಂ ವರ್ಕ್ ಮಾಡುವಂಥವ್ರು. ಈ ತರ ಕಿಟಕಿಗಳು ಇದಾವಲ್ಲ, ಈ ತರ ಕಿಟಕಿಗಳನ್ನ ಹಾಕುವಂಥವ್ರು ಅಲ್ಯೂಮಿನಿಯಂ ಕಿಟಕಿಗಳೆಲ್ಲ ಈ ತರ ಸಹ ಮಾಡ್ಕೋಬಹುದು. ನೆಕ್ಸ್ಟ್ ಸೆಂಟ್ರಿಂಗ್ ವರ್ಕ್ ಮಾಡುವಂಥವ್ರು, ಈ ಮನೆ ಕೆಲಸ ಮಾಡ್ಬೇಕಾದ್ರೆ ಗೌಂಡಿ ಕೆಲಸ ಮತ್ತೆ ಸೆಂಟ್ರಿಂಗ್ ಕೆಲಸ ಬಹಳ ಇಂಪಾರ್ಟೆಂಟು. ಸೆಂಟ್ರಿಂಗ್ ಕೆಲಸ ಮಾಡುವಂಥವ್ರು, ಬಾರ್ ಬೆಂಡಿಂಗ್ ಮಾಡುವಂಥವ್ರು. ಆಮೇಲೆ ಕನ್ಸ್ಟ್ರಕ್ಷನ್ ವರ್ಕು, ಹಳ್ಳಿಗಳಲ್ಲಿ ಪ್ರತಿದಿನ ಅವರು ಗೌಂಡಿ ಕೆಳಗಡೆ ಮತ್ತೆ ಮೇಸ್ತ್ರಿ ಕೆಳಗಡೆ ಕೆಲಸಕ್ಕೆ ಹೋಗುವಂಥವ್ರು, ಅವರು ಸಹ ಮಾಡಿಸಬಹುದು. ನೆಕ್ಸ್ಟು ಇಟ್ಟಿಗೆ ತಯಾರು ಮಾಡುವಂಥವ್ರು, ಬ್ರಿಕ್ಸ್, ಓಕೆ, ಅವರು ಸಹ ಮಾಡ್ಕೋಬಹುದು. ನೆಕ್ಸ್ಟ್ ಸಿವಿಲ್ ವರ್ಕ್ ಮಾಡುವಂಥವ್ರು, ಅವರು ಸಹ ಮಾಡಿಸ್ಬೋದು. ಆಮೇಲೆ ಈ ಕಾರ್ಪೆಂಟರ್ಗಳು ಇರ್ತಾರಲ್ಲ, ಅವ್ರಿಗೆ ಕೈಯೊಳಗೆ ಸಹಾಯ ಮಾಡ್ತಿರ್ತಾರಲ್ಲ, ಅವರು ಸಹ ಕಾರ್ಡನ್ನ ಮಾಡಿಸ್ಬೋದು. ನೆಕ್ಸ್ಟ್ ಪೇಂಟಿಂಗ್ ಕೆಲಸ ಮಾಡುವಂಥವ್ರು ಮತ್ತೆ ಟೈಲ್ಸ್ ಕೆಲಸ ಮಾಡುವಂಥವ್ರು, ಓಕೆ, ಟೈಲ್ಸ್ ಟೈಲ್ಸ್ ಕೆಲಸ ಮಾಡೋರು ಸಹ ಈ ಕಾರ್ಡನ್ನ ಮಾಡಿಸಬಹುದು. ಈ ಕಾರ್ಡನ್ನ ಮಾಡಿಸ್ಬೇಕಂತಂದ್ರ ಈ ಸರ್ಕಾರ ಏನ್ ಮಾಡಿರುತ್ತ, ಅವರಿಗೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನ ಕೇಳುತ್ತ, ಅವ್ರು ಏನು ಉದ್ಯೋಗ ಮಾಡ್ತಾರ ಆ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಉದ್ಯೋಗ ಪ್ರಮಾಣ ಪತ್ರ ಅಂತ ಇರುತ್ತ, ಅದನ್ನ ಅವರು ಸಂಬಂಧಪಟ್ಟಂತಹ ಮೇಸ್ತ್ರಿ, ಇಂಜಿನಿಯರ್ ಮತ್ತೆ ದೊಡ್ಡ ಅವ್ರು ಗೌಂಡಿ ಮೇಸ್ತ್ರಿ ಈ ತರ ಇದ್ದವ್ರ ಕಡೆ ಅವ್ರು ಅಧಿಕೃತವಾಗಿ ಈ ಕೆಲಸ ಎಲ್ಲಿ ಮಾಡ್ತಾ ಇದೀವಿ ಮತ್ತೆ ಏನ್ ಮಾಡ್ತಾ ಇದಾರ, ವರ್ಷದಲ್ಲಿ ಎಷ್ಟು ದಿನ ಕೆಲ್ಸಕ್ಕೆ ಬರ್ತಾರ, ಪ್ರತಿಯೊಂದು ಮಾಹಿತಿಯನ್ನು ಸಹ ಅದರಲ್ಲಿ ತುಂಬಿ ಅವರು ಅಪ್ಲಿಕೇಶನ್ ಹಾಕ್ಬೇಕಾದ ಸಂದರ್ಭದಲ್ಲಿ ನೀಡಬೇಕಾಗತ್ತ. ಅದರ ಜೊತೆ ಅವ್ರ Aadhaar card, bank passbook, ration card ಮತ್ತೆ ಅವ್ರ ಕುಟುಂಬದಲ್ಲಿರುವಂತಹ ಸದಸ್ಯರ ಆಧಾರ್ ಕಾರ್ಡು. ಓಕೆ, ಒಂದು ಕಾರ್ಡ್ ಮಾಡಿಸೋದ್ರಿಂದ ಗಂಡನ ಹೆಸರಿನಿಂದ ಕಾರ್ಡ್ ಮಾಡಿಸಿದ್ರ ಹೆಂಡತಿಯನ್ನ ನಾಮಿನಿ ಅಂತ ತಗೋಬಹುದು, ಮತ್ತೆ ಎರಡು ಜನ ಮೂರು ಜನ ಮಕ್ಕಳಿದ್ರೆ ಅವ್ರನ್ನ ಫಲಾನುಭವಿ ಅಂತ ತಗೋಬಹುದು. ಓಕೆ, ಒಂದ್ ಐದು ಜನ ಒಂದು ಕುಟುಂಬಕ್ಕೆ ಸೇರಿ ಒಂದು ಕಟ್ಟಡ ಕಾರ್ಮಿಕರ ಕಾರ್ಡ್ ಅನ್ನ ಮಾಡಿಸಬಹುದು. ಪ್ರತಿ ವರ್ಷ ಮಕ್ಕಳಿಗೆ ಸ್ಕಾಲರ್ಶಿಪ್ಪು, ಮಕ್ಕಳಿಗೆ ಮದುವೆ ಸಹಾಯಧನ, ಮಕ್ಕಳಿಗೆ ಹೆರಿಗೆ ಭತ್ಯೆ, ಮತ್ತೆ ಏನಾದರೂ ಎಮರ್ಜೆನ್ಸಿ ಹಾಸ್ಪಿಟಲೈಸೇಷನ್ ಏನಾದರೂ ಖರ್ಚುಗಳು ಬಂದ್ರೆ ಸಂಬಂಧಪಟ್ಟಂತಹ ಆಸ್ಪತ್ರೆಗೆ ತೋರಿಸಿರುವಂತಹ ಆ ವೈದ್ಯಕೀಯ ಖರ್ಚುಗಳಿಗೂ ಸಹ ಸಹಾಯವನ್ನ ಈ ಕಟ್ಟಡ ಕಾರ್ಮಿಕರ ಕಾರ್ಡ್ ನೀಡುತ್ತಾ. ಇದಲ್ಲದೆ ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಸೌಲಭ್ಯಗಳು ಸಿಗ್ತಾವ. ನೆಕ್ಸ್ಟ್ ಯಾವ ಸೌಲಭ್ಯಗಳು ಸಿಗ್ತಾವ ಅಂತೇಳಿ ನಾನು ಮುಂದಿನ ವಿಡಿಯೋದೊಳಗೆ ಹಾಕ್ತೀನಿ. ನೀವೇನಾದ್ರೂ ಇಷ್ಟು ಕೆಲಸಗಳಲ್ಲಿ ಒಂದೇನಾದ್ರೂ ಕೆಲಸ ಮಾಡ್ತಾ ಇದ್ರೆ ನೀವು ಸಹ ಕಟ್ಟಡ ಕಾರ್ಮಿಕರ ಕಾರ್ಡನ್ನ ಮಾಡಿಸಬಹುದು. ನೀವು ಮಾಡಿಸ್ರಿ, ಏನಾದ್ರೂ ಸರ್ಕಾರದ ಸವಲತ್ತುಗಳನ್ನ ತಗೊಳ್ಳುವಂತಹ ಪ್ರಯತ್ನ ಮಾಡ್ರಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದ.